ರಾಮಾಯಣದ ಮಹತ್ವ ಸಾರುವ ಹಗಲು ವೇಷ ಹಾಕಿಕೊಂಡು ಜೀವನ ಸಾಗಿಸುತ್ತಿದ್ದೇವೆ ಎಂದು ಹರಪನಹಳ್ಳಿಯ ಹಗಲು ವೇಷ ಕಲೆಗಾರ ಬಸವರಾಜ್ ಹೇಳಿದ್ದಾರೆ. ಶುಕ್ರವಾರ ನಾಯಕನಹಟ್ಟಿ ಪಟ್ಟಣದಲ್ಲಿ ಹಗಲು ವೇಷ ಹಾಕಿಕೊಂಡು ಪಟ್ಟಣದ ಪ್ರತಿ ಮನೆ ಮನೆಗೆ ಸಂಚಾರ ಮಾಡಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದರು. ಪೂರ್ವಜರ ಕಾಲದಿಂದಲೂ ವಂಶ ಪಾರಂಪರೆಯಾಗಿ ಹಗಲು ವೇಷ ಕಲೆಯನ್ನ ಉಳಿಸಿಕೊಂಡು ಬಂದಿದ್ದೇವೆ. ಆಧುನಿಕ ಯುವ ಜನತೆಗೆ ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತದ ಕಥಾಪ್ರಸಂಗವನ್ನ ತಿಳಿಸದೇ ಇದ್ದುದರಿಂದ ದೇಶದಲ್ಲಿ ಅವ್ಯವಹಾರಗಳು ಕಾಣುತ್ತಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಆಂಜನೇಯ ಪಾತ್ರಧಾರಿ ನಾಗರಾಜ್ ಇತರರು ಹಾಜರಿದ್ದರು.
ಒಲವೇ ರಾಮ ಗುಣವೇ ಶ್ಯಾಮ ಅಗಣಿತ ಗುಣಧಾಮ ಶ್ರೀರಾಮ ಜಯ ಶ್ರೀಯ ರಾಮ ರಾಮ ಜಾನಕಿ ರಾಮ. ದಶರಥ ನಂದನ ಸಾಮ್ರಾಜ್ಯ ರಾಮ, ದಶರಥ ನಂದನ ಸಾಮ್ರಾಜ್ಯ ರಾಮ ಅಗಣಿತ ಗುಣಧಾಮ ಶ್ರೀರಾಮ ಅಗಣಿತ ಗುಣಧಾಮ. ರಾಮನಾಮ ಜ್ಞಾನದಿಂದಲೇ ಸರ್ವಸಂಕಟ ದೂರ ಆಗುತ್ತಿರುವುದು.
ಸಂಕಟಗಳನ್ನು ದೂರ ಆಗುತ್ತಿರ್ಬೋದು.
ತಾಯಾದ ಅಂಜನಾದೇವಿ, ತಂದೆಯಾದ ವಾಯುಪುತ್ರ, ಇವರು ಗುರುವಾದ ಶ್ರೀರಾಮಚಂದ್ರನು. ಈ ಪ್ರಕಾರವಾಗಿ ಗಾಳಿ ಬೀಸಿ ಮರ ಬಿದ್ದಂತೆ ಎಚ್ಚರ ಮಾಡ್ತೀವಿ. ಯಾರು ಕುಂತಿದೇವಿ ಮಗನಾದ ಬಲಭೀಮಶಾಲ ಬರ್ತಾ ಇದ್ದೀರಪ್ಪ, ಈಗಲೂ ಕೂಡಲೇ ಹೋಗ್ಬೇಕು. ಈ ರೀತಿಯಿಂದ ಇದು ನಮ್ಮದೊಂದು ಕಲೆಯ ಪ್ರದೇಶ ಅಂತಕ್ಕದ್ದು ಮಾಡಿ ಹಳ್ಳಿ ಹಳ್ಳಿಯಲ್ಲಿ ನಾವು ತಿಂಗಳ ಹದಿನೈದು ದಿವಸಗಟ್ಟಲೆ ಇದ್ದು ಜೀವನ ಮಾಡಿ ಮತ್ತೊಂದು ಊರಿಗೆ ಟೆಂಟ್ ಹಾಕಿ.
ಸರ್, ತಮ್ಮದು ಯಾವ ಊರು, ತಮ್ಮ ಹೆಸರೇನು?
ನಮ್ಮದು ಹರಪನಹಳ್ಳಿ ಸರ್, ನಮ್ಮ ಹೆಸರು ಬಸವರಾಜ.
ಎಷ್ಟು ವರ್ಷದಿಂದ ಈ ವೃತ್ತಿಯನ್ನು ಮಾಡ್ಕೊಂಬರ್ತೀವಿ?
ಈ ವೃತ್ತಿ ನಮ್ಮ ಅಜ್ಜ ಮುತ್ತಜ್ಜ ಕಾಲಕೀರ್ತಿಲಿಂದ ಮಾಡಿಕೊಂತ ಬಂತಿರ್ತಕ್ಕಂಥದ್ದು. ಈ ಕಾಯಕ ನಾವು ಅಳಿಸಲಿಲ್ಲ. ಮಕ್ಕಳಿಗೆ ಅಭ್ಯಾಸನೂ ಕಡಿಮೆ, ಈಗೆಲ್ಲ ಮಕ್ಕಳೆಲ್ಲ ಹೋಗ್ತವೆ. ಆದರೆ ನಾವು ಇದಕ್ಕೆ ಕುಣಕಸ್ ಬಿಡಬಾರ್ದು ಅಂತೇಳಿ ಪೂರ್ವದಲ್ಲಿ ಮಾಡಿಕೊಂಡು ಬಂದಂಥದ್ದು ಇದು ಕಾರ್ಯಕ್ರಮ ಇದನ್ನೆಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಸರ್.